ಸ್ವಲ್ಪ ಈಗ.
ಸಂಘದ ಪದಾಧಿಕಾರಿಗಳು, ಮಹಿಳಾ ಮಣಿಗಳು ಬಿಟ್ಟು ನನ್ಗೆ ಹಾಕಿ ಬಂದಿರೋ ಸ್ವಾಮಿ, ಹಾಕಿ ಇಲ್ಲ ಅವರಲ್ಲ. ಹಾಂ.
ಇಲ್ಲೇ ಅಲ್ಲೇ.
ಸಮಾಜ ರಕ್ಷಣಾ ಸೇನೆ ಸಂಘಟನೆಯಿಂದ ಕೆಂಪೇಗೌಡರ ಐನೂರ ಹದಿನಾರನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ಸಾಕಷ್ಟು ಜನ ಆಗಮಿಸಿದ್ದಾರೆ. ಅವರಿಗೆಲ್ಲ ಸ್ವಾಗತ ಕೋರ್ತಾ, ಈ ಸಂದರ್ಭದಲ್ಲಿ ಈ ನಾಡಿನಲ್ಲಿ ಹಾಗೂ ಹಿರಿಯ ನಾಗರಿಕರು, ಕೆಲವು ಹಿರಿಯ ನಾಗರಿಕರು ಆಗಮಿಸಿದ್ದಾರೆ. ಸಮಾಜ ಸೇವೆ ತೊಡಗಿರುವಂಥ ಕೆಲವು ವ್ಯಕ್ತಿಗಳನ್ನ ಆಯ್ದು ಇವತ್ತು ಅವರಿಗೊಂದು ಸಣ್ಣ ಕಿರುಕಾಣಿಕೆ ನೀಡುವುದರ ಮೂಲಕ, ಸನ್ಮಾನ ಮಾಡೋದ್ರ ಮೂಲಕ ಸನ್ಮಾನಿಸ್ತಾ ಇದ್ದೀವಿ. ಈ
ಸಮಸ್ತ ಕನ್ನಡ ನಾಡ ಜನತೆಗೆ ನನ್ನ ನಮಸ್ಕಾರಗಳು. ಇವತ್ತು ಐನೂರ ಹದಿನಾರನೇ ಕೆಂಪೇಗೌಡ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ನಮ್ಮ ಸಮಾಜ ರಕ್ಷಣಾ ಸೇನೆ ಕೇಂದ್ರ ಕಚೇರಿ ಆಚರಿಸಿದೀವಿ. ಈಗಾಗಲೇ ಈ ಕಾರ್ಯಕ್ರಮ ಸಾಕಷ್ಟು ಜನ ಬಂದು ನಮ್ಮ ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಾರೆ. ನಾನು ಕೆಂಪೇಗೌಡರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಸರ್ಕಾರವನ್ನು ಆಗ್ರಹಿಸುವುದೇನೆಂದ್ರೆ, ಕೆಂಪೇಗೌಡರ ಹೆಸರಲ್ಲಿ ಅವರ ಏನಿದೆ ಹಿಂದಿನಿಂದ ಅವರ ಕಾರ್ಯಕ್ರಮಗಳಾಗ್ಲಿ, ಅವರ ಚಟುವಟಿಕೆಗಳಾಗ್ಲಿ, ಅದನ್ನೆಲ್ಲ ಒಂದು ಸಂಶೋಧನೆ ಮಾಡಿ ಒಂದು ಗ್ರಂಥ ಮಾಡಿ ಒಂದು ವಿಶ್ವವಿದ್ಯಾಲಯವನ್ನ ಕೆಂಪೇಗೌಡರ ಹೆಸರಲ್ಲಿ ಒಂದು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಬೇಕು. ಜೊತೆಗೆ ಅವ್ರು ಮಾಡಿರುವಂತ ಕ್ಷೇತ್ರ, ಅವ್ರು ಮಾಡಿರುವಂತ ಅಭಿವೃದ್ಧಿ, ಅದನ್ನೆಲ್ಲ ಒಂದು ರಿಸರ್ಚ್ ಮಾಡಿ ಒಂದು ಪುಸ್ತಕಗಳನ್ನ ಬಿಡುಗಡೆ ಮಾಡಿ ಜನರಿಗೆ ಅವರು ಮಾಡಿರುವಂತ ಕೆಲಸ ಕಾರ್ಯಗಳನ್ನ, ಇತಿಹಾಸವನ್ನ ನೆನಪಿಸುವಂತ ಕಾರ್ಯವನ್ನ ಸರ್ಕಾರ ಮಾಡಬೇಕು. ಈಗಾಗಲೇ ಕೆಂಪೇಗೌಡರು ಬಿಡುಗಡೆ ಆಗಿರುವಂತಹ ಅನುದಾನವನ್ನ ಸದ್ಬಳಕೆ ಮಾಡಿ ಅದು ಯಶಸ್ವಿಯಾಗಿ ಆ ಕಾರ್ಯಕ್ರಮಕ್ಕೆ ಏನು ಉದ್ದೇಶಕ್ಕೆ ಅವರು ಅನುದಾನ ನೀಡಿದ್ರ ಆ ಅನುದಾನ ಬಳಸಿ ಅದನ್ನ ಒಂದು ಯಶಸ್ವಿಗೊಳಿಸಬೇಕು. ಜೊತೆಗೆ ಕೆಂಪೇಗೌಡರ ಹೆಸರಿನಲ್ಲಿ ಒಂದು ನಿಧಿ ಸ್ಥಾಪನೆ ಮಾಡಿ ಈ ರಾಜ್ಯದ ಎಲ್ಲಾ ವರ್ಗದ ಜನತೆಗೆ ಅನುಕೂಲ ಆಗುವಂತೆ ಆ ಯಾರು ಈ ನೊಂದಿರ್ತಾರೋ ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳು ಮತ್ತು ಶಾಲಾ ಫೀಸ್ಗಳು ಕಟ್ಟಕ್ಕಾಗಲ್ವೋ ವಿದ್ಯಾರ್ಥಿನಿಗೆ ಅನುಕೂಲ ಆಗುವಂತಹ ಕೆಲಸ ಕಾರ್ಯಗಳನ್ನ ಮಾಡ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಹನುಮಂತರಾಜು ಕೆ ಎಚ್, ಸಮಾಜ ರಕ್ಷಣಾ ಸೇನೆ ರಾಜ್ಯಾಧ್ಯಕ್ಷ, ಮೈಸೂರು.